ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕನ್ನಡ ಚಿತ್ರರಂಗವನ್ನು ಎಷ್ಟರ ಮಟ್ಟಕ್ಕೆ, ಈಗಲ್ಲ ಸುಮಾರು ಮೂವತ್ತು ವರ್ಷದಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದವರು ಯಾವಾಗ ಹೋದ್ರೂ ಇಲ್ಲ ಅಂತಿರಲಿಲ್ಲ, ಕೊಡಗೈ ದಾನಿ. ಯಾವಾಗ ಏನು ಹೋದ್ರೂ ಪಾಪ ಏನಪ್ಪ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಗೇನಾದರೂ ಆಗಬೇಕು ಅಂತಲೇ ಅವರು ಹೇಳ್ತಾ ಇದ್ದಿದ್ದ ಮಾತು. ಅದನ್ನು ಬರೀ ಮಾತಲ್ಲ, ನಡೆಸ್ಕೊಟ್ಟಿದ್ದಾರೆ. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಆವತ್ತು ಸ್ವಲ್ಪ ಭಾಳ ಹಾವಳಿಗಳಿದೆ ಅಂತ ಹೇಳಿದಾಗ ಸಿದ್ದರಾಮಯ್ಯನವರು ರಾಜ್ಕುಮಾರ್ ಅವ್ರ ಮನೆಗೆ ಬಂದು ಏನು ಬೇಕು ಅಂತ ಕೇಳಿ ರಾಜ್ಕುಮಾರ್ ಅವ್ರಿಗೆ ನೂರು ಪರ್ಸೆಂಟ್ ಟ್ಯಾಕ್ಸ್ಗೆ ಸೈನ್ ಮಾಡಿಕೊಟ್ಟವರು. ಹಾಗೆ ಚಿತ್ರರಂಗದ ಕೆಲವು ಸಮಸ್ಯೆಗಳಿದ್ದಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ಮೂರು ದಿನ ಸತತವಾಗಿ ಮೂರು ದಿನ ನಮ್ಮ ಜೊತೆ ಕೂತು ಏನೇನು ಆಗಬೇಕು ಅನ್ನೋದನ್ನು ಅಲ್ಲಲ್ಲೇ ಆರ್ಡರ್ ಮಾಡಿ ಮಾಡಿಕೊಟ್ರು. ನೂರಿಪ್ಪತ್ತೈದು ಇದ್ದಿದ್ದನ್ನು ನೂರೈವತ್ತಕ್ಕೆ ಸಬ್ಸಿಡಿ ಮಾಡಿಕೊಟ್ರು. ಯಾವುದು ನಾವು ಕೇಳಿದ್ದೀವಿ ಇದುವರೆಗೂ ಅವ್ರು ಇಲ್ಲ ಅಂದಿಲ್ಲ. ಇನ್ನು ನಾವೇ ಒಳ್ಳೆ ಚಿತ್ರಗಳು ಮಾಡಿ ಅವರು ಒಳ್ಳೆ ಹೆಸರು ತಂದು ಕೊಡಬೇಕು, ಅದು ನಮ್ಮ ಜವಾಬ್ದಾರಿಯಾಗಿದೆ ಈಗ. ಆದ್ದರಿಂದ ಇನ್ನೊಂದು ಭಾಳ ಮುಖ್ಯ ಇತ್ತೀಚೆಗೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಹದಿನೈದು ಜನ ಮುಖ್ಯಮಂತ್ರಿಗಳು, ಎಷ್ಟು ಹದಿನೈದು ಜನ ಮುಖ್ಯಮಂತ್ರಿಗಳು ಚಿತ್ರನಗರಿ ಚಿತ್ರನಗರಿ ಅಂತ ಫುಟ್ಬಾಲ್ ಥರ ಓಡಾಡಿಸ್ತಿದ್ರು. ಎಲ್ಲೋ ನಂದಿ ಬೆಟ್ಟದಲ್ಲಿ ಮಾಡಿ ಅಂದರು, ಇನ್ನೆಲ್ಲೋ ಬೆಂಗಳೂರಲ್ಲಿ ಮಾಡಿ ಅಂದರು, ಇನ್ನೊಬ್ರು ಪುಣ್ಯಾತ್ಮರು ರಾಮನಗರದಲ್ಲಿ ಕಲ್ಲಿನ ಮಧ್ಯ ಮಾಡಿಬಿಡಿ ಅಂದರು. ಹೀಗಿರುವಾಗ ಸಿದ್ದರಾಮಯ್ಯನವರು ಯೋಚನೆ ಮಾಡಿ ಮೈಸೂರೇ ಕರೆಕ್ಟ್ ಅಂತ. ಯಾಕೆ ಅಂದರೆ ಮೈಸೂರಿಗೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಿಂದ ಹಾಲಿವುಡ್ಡಲ್ಲಿ ಎಲ್ಲ ನೋಡ್ಕೊಂಬಂದು ಹಾಲಿವುಡ್ನಲ್ಲಿ ಹೇಳಿದ್ರು, Mysuru is the best film location. ಇನ್ನೂರೈವತ್ತು ಲೊಕೇಶನ್ ಕೇವಲ ಐದು ಸೆಕ್ ಐದು ನಿಮಿಷದಲ್ಲಿದೆ. ಹಾಗೇನೆ ರಾಜ್ ಕಪೂರ್, ಶಾಂತಾರಾಮ್, ಹಲವಾರು ಜನ ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋ ಇರ್ಬೋದು, ಮೈಸೂರಿನ ನವಜ್ಯೋತಿ ಸ್ಟುಡಿಯೋ ಇತ್ತು. ಕಾರಣಾಂತರದಿಂದ ಅದಕ್ಕೊಂದು ಫುಲ್ ಸ್ಟಾಪ್ ಆಗಿಬಿಟ್ಟಿತ್ತು. ಆದರೆ ಧೀರ ನಮ್ಮ ಮುಖ್ಯಮಂತ್ರಿಗಳು ಮೈಸೂರಿಗೆ ಚಿತ್ರನಗರಿಗಿನ್ನ ತಂದು ಕೊಟ್ಟಿದ್ದಾರೆ. ಎಲ್ಲರೂ ಒಂದ್ಸರಿ ಎದ್ದು ನಿಂತು ಕ್ಲಾಪ್ ಹೊಡಿಯಾರೆ ಅವ್ರಿಗೆ. Please stand up and clap. ಯಾಕೆಂದರೆ ನೂರ ಅರವತ್ತು ಎಕರೆನಲ್ಲಿ ಈಗ ಮೈಸೂರಲ್ಲಿ ಕಡ್ಕೊಳದಲ್ಲಿ ಪ್ರಾರಂಭ ಆಗ್ತಾ ಇದೆ. ಇದ್ರ ಜೊತೆಗೆ ಈ ಫಿಲಮ್ ಸಿಟಿಗೆ ಮೊದಲನೇ ಕಾಗದ ಬರೆದವರು ನಮ್ಮ ಎಚ್ ಸಿ ಮಾಧವಪ್ಪನವರು. ನಾನು ಅವ್ರಿಗೆ ಹೋಗಿ ಒಂದು ಪ್ರಪೋಸಲ್ ಕೊಟ್ಟಾಗ ಇಮಿಡಿಯೇಟಾಗಿ ಒಂದು ಕಾಗದ ಬರೆದ್ರು. ಆ ಕಾಗದದಿಂದನೇ ಈ ಫಿಲಮ್ ಸಿಟಿದು ಪಯಣ ಸ್ಟಾರ್ಟ್ ಆಗಿ ಇವತ್ತು ಇಲ್ಲಿಗೆ ಬಂದಿದೆ. ಇನ್ನು ಮೂರು ವರ್ಷದಲ್ಲಿ ಭಾರತೀಯ ಚಿತ್ರರಂಗನೇ ಮೈಸೂರಲ್ಲಿ ಇರುತ್ತೆ ಸರ್, ಖಂಡಿತ. ಯಾಕೆಂದರೆ ಮೈಸೂರಂಥ ಲೊಕೇಶನ್ನು ಎಮ್ ಜಿ ಆರ್ ಆಗಲಿ, ಶಾಂತಾರಾಮ್ ಆಗಲಿ, ರಜನಿಕಾಂತ್ ಆಗಲಿ, ಎಲ್ಲರೂ ಮೈಸೂರೇ ಇಷ್ಟಪಡ್ತಾರೆ. ಯಾಕೆಂದರೆ ಮೈಸೂರಿನ ಜನ ಒಳ್ಳೆಯವರು, ಮೈಸೂರಿನ ಲೊಕೇಶನ್ ಒಳ್ಳೆಯದು. ಮೈಸೂರಿನಲ್ಲಿ ಇರೋ ಥರ ನಾಲ್ಕು ನದಿ ಎಲ್ಲೂ ಇಲ್ಲ. ಇತ್ಲ ಕಡೆ ಗೋಪಾಲ ಸ್ವಾಮಿ ಬೆಟ್ಟ, ಅತ್ಲ ಕಡೆ ಬಂಡೀಪುರ, ಇತ್ಲ ಕಡೆ ಚಿಕ್ಕಮಗಳೂರು. ಸರ್, ಮೈಸೂರಲ್ಲಿ ಹದಿನಾರು ಅರಮನೆ ಇದೆ. ರಾಜಸ್ಥಾನದಲ್ಲಿ ಕೇವಲ ನಾಲ್ಕು ಅರಮನೆ ಇಟ್ಕೊಂಡು ಅವರು ಫಿಲಮ್ ಸಿಟಿ ಫಿಲಮ್ ಸಿಟಿ ಅಂತಾರೆ. ನಮ್ಮಲ್ಲಿ ಹದಿನಾರು ಅರಮನೆ ಇದೆ, ಆ ಥರ ಇನ್ನೆಲ್ಲೂ ಇಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ನಾವು ಕೇಳ್ಕೊಳ್ಳೋದು, ಇನ್ನೂ ಹತ್ತು ವರ್ಷ ಅವರೇ ಸಿ ಎಂ ಆಗಿದ್ದರೆ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರೂ ಒಂದು ಒಳ್ಳೆಯ ಸೂರು ನಡೀಲಿ, ಅವರ ಆಶೀರ್ವಾದದಿಂದ ಚಿತ್ರರಂಗ ಇನ್ನೂ ಬೆಳೆಯುತ್ತೆ. ಸರ್, ನಾವು ಇನ್ಮೇಲೆ ನಿಮಗೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಿ ಒಳ್ಳೆಯ ಹೆಸರುಗಳನ್ನ ತಂದ್ಕೊಡ್ತೀವಿ. ನಿಮ್ಮನ್ನು ಮಾತ್ರ ಈ ಚರಿತ್ರೆಯಲ್ಲಿ, ಮೈಸೂರಿನ ಚರಿತ್ರೆಯಲ್ಲಿ ಫಿಲ್ಮ್ ಸಿಟಿ ಅನ್ನೋದು ಪ್ರಾರಂಭ ಆದ ತಕ್ಷಣ ನಿಮ್ಮದು ಸುವರ್ಣಾಕ್ಷರದಲ್ಲಿ ಎಂದೆಂದಿಗೂ ಅಮರವಾಗಿರುತ್ತೆ ಸರ್. ನಾವಿದಕ್ಕೆ ಚಿತ್ರರಂಗದ ಪರವಾಗಿ ಪೂರ್ಣ ಪೂರ್ಣ ಧನ್ಯವಾದಗಳು ಸರ್. ನಿಮಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು ಸರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.